ನೋಡಿ, ಆ ಮೀನು ಅಂಗಡಿನಲ್ಲಿ 100 ಗ್ರಾಮ್ ಫಿಶ್ ಫ್ರೈ ತೊಗೊಂಡಿದ್ದೀನಿ. ಸೊ ಯಾವ ಥರ ವಾತಾವರಣ ಇದೆ ನೋಡಿ. ಕನ್ನಂಬಾಡಿ ಕಟ್ಟೆ ಎದುರುಗಡೆ ಮೀನು ಮಾರಾಟ ಮಾಡೋ ಜಾಗಗಳೆಲ್ಲ ಸುತ್ತಮುತ್ತ ಎಲ್ಲ ಕಾಲುವೆ ಹರಿಯುತ್ತೆ. ಸೊ ಈ ಥರ ಜಾಗದಲ್ಲಿ ಮೀನು ಕಬಾಬ್ ನೋಡೋಣ, ಸಖತ್ತಾಗಿರುತ್ತೆ ಅನಿಸುತ್ತೆ ಟೇಸ್ಟು. ಉಪ್ಪಿನ ಖಾರ ಹಾಕಿದ್ದಾರೆ, ಮೀನು, ಈರುಳ್ಳಿ. ಎಂಜಾಯ್ ಮಾಡೋಣ. ಕುಂತಿ ಬೆಟ್ಟ ಬ್ಯೂಟಿಫುಲ್ ನೋಡಿ. ಅಲ್ಲೇನು ವಾಟರ್ ಚಾನಲ್ ಕಾಣ್ತಾ ಇದೆ, ಸುಮಾರು ಫಿಲಮ್ಸಲ್ಲಿ ನಾನು ನೋಡಿದ್ದೀನಿ. ಮೋಸ್ಟ್ಲಿ ಇದೇ ಜಾಗದಲ್ಲಿ ಸಾಂಗ್ಸನ್ನು ಶೂಟ್ ಮಾಡಿರ್ತಾರೆ. ಅಲ್ಲಿ ಎದುರುಗಡೆ ಕಾಣ್ತಾರೋ ಹಳ್ಳಿ ಯಾವುದು ಅಂತ ನನಗೆ ಗೊತ್ತಿಲ್ಲ. ಆ ಹಳ್ಳಿ ಸುತ್ತಲೂ ಕಾವೇರಿದು ವಾಟರ್ ಚಾನಲ್ ಹರಿದಿದೆ ನೋಡಿ. ಎಷ್ಟು ಜೋರಾಗಿ ನಡೀತಾ ಇದೆ ವಿಶ್ವೇಶ್ವರಯ್ಯ ನಾಲೆ ನೀರು.
ಎಲ್ಲರಿಗೂ ನಮಸ್ಕಾರ. ಶನಿವಾರ ಬೆಳಗ್ಗೆ 6 ಗಂಟೆಗೆ ಎದ್ದು ನಾನು ಪಾಂಡವಪುರದಲ್ಲಿರೋ ಕುಂತಿ ಬೆಟ್ಟಕ್ಕೆ ಟ್ರೆಕ್ಕಿಂಗ್ ಹೋಗ್ತೀನಿ. ಸುಮಾರು 9 ಗಂಟೆ ಅಷ್ಟರಲ್ಲಿ ನಾನು ಪಾಂಡವಪುರದ ಕುಂತಿ ಬೆಟ್ಟನ ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಬೆಟ್ಟ ಇಳಿದು ಪುನಃ ನಾನು ಕಾವೇರಿ ಬ್ಯಾಕ್ ವಾಟರ್ಸ್ ಹತ್ರ ನಾನು ಹೋಗ್ತೀನಿ. ಅದನ್ನು ಕೂಡ ಮುಗಿಸ್ಕೊಂಡು ಪುನಃ ನಾನು KRS dam ಕಡೆನೇ ಬರಬೇಕಾಗಿರೋದ್ರಿಂದ Sir M. ವಿಶ್ವೇಶ್ವರಯ್ಯ ನಾಲೆ ಕಡೆಗೆ ಹೋಗ್ತಾ ಇದ್ದೀನಿ.
ನೋಡಿ, ಇದೇ ವಿಶ್ವೇಶ್ವರಯ್ಯ ನಾಲೆ. ಎಷ್ಟು ಜೋರಾಗಿ ಹರಿತಾ ಇದೆ. ಇತ್ತೀಚೆಗೆ ಏನೋ ನಾನು ಒಂದು ವ್ಲಾಗ್ ಮಾಡಿದ್ದೆ, ಮಂಡ್ಯನಲ್ಲಿರೋ ವಾಟರ್ ಚಾನಲ್ಸ್ ಮಾತ್ರ. ಸುಮಾರು ಊರ ಕಡೆ ವಾಟರ್ ಚಾನಲ್ಸ್ನ ನಾನು ನೋಡಿದ್ದೆ. ಎಲ್ಲ ಕಡೆ ತುಂಬ ಜೋರಾಗಿ ಹರಿತಾ ಇದೆ ನೀರು. ಸೊ ಅದಕ್ಕೆ ಕಾರಣ ಬಂದು ವಿಶ್ವೇಶ್ವರಯ್ಯ ನಾಲೆ ಇದೆ. ಫುಲ್ ಕಂಪ್ಲೀಟಾಗಿ ಗೇಟ್ಸ್ ಓಪನ್ ಮಾಡಿದ್ದಾರೆ ನೋಡಿ. ಅಲ್ಲಿ ಕೆಳಗಡೆ ಅಲ್ಲಿ ಕಾಣುತ್ತೆ ಅನ್ಸುತ್ತೆ ಗೇಟು ನೋಡಿ. ಗೇಟ್ಸ್ ಫುಲ್ಲಾಗಿ ಎತ್ತಿದ್ದಾರೆ. ತುಂಬ ಹರಿತಾ ಇದೆ ನೀರು. ಆ ಕಡೆಯಿಂದ ಎಳಿಬೋದು ಅಷ್ಟು. ಇಲ್ಲಿ ಸುತ್ತಮುತ್ತ ಹಳ್ಳಿ ಜನ ಎಲ್ಲ ಬಟ್ಟೆ ಒಗೆಯೋದಾಗಲಿ ಸಣ್ಣ ಪುಟ್ಟ ಕೆಲಸಗಳಾಗಲಿ ಅಲ್ಲಿ ಮಾಡ್ಕೊತಾರೆ. ನೀರು ನೋಡಿ ಉಕ್ಕಿ ಹರಿತಾ ಇದೆ ಅಲ್ಲೆಲ್ಲ.
ಆ ಕಡೆ ಎಲ್ಲ ನೋಡಿ ಗಾಡಿಗಳೆಲ್ಲ ಹೋಗ್ತಾ ಇದೆ. ಮೋಸ್ಟ್ಲಿ ಅಲ್ಲೊಂದು ರಸ್ತೆ ಇರುತ್ತೆ, ಆ ಕಡೆ ಎಲ್ಲ ಹೋಗ್ತಾ ಇದೆ ನೋಡಿ. ಸೊ ಈ ಕಡೆಯಿಂದ ಬಂದು ಇಲ್ಲೆಲ್ಲ ತುಂಬಿ ಇಲ್ಲಿ ಹರಿದು ಹೋಗುತ್ತೆ. ಸೊ ನೋಡಿ ಎಷ್ಟು ನೀರು ಉಕ್ಕಿ ಹರಿತಾ ಇದೆ. ಮಂಡ್ಯ ಸುತ್ತಮುತ್ತಲೆಲ್ಲ ರೈತರಿಗೆ ಒಳ್ಳೆ ಹಬ್ಬ ಇವಾಗ. ತುಂಬ ನಾನು ನೋಡ್ದಂಗೆ ಒಂದು ವಾರ ಅನಿಸುತ್ತೆ, ಒಂದು ವಾರದಿಂದನೂ ಚೆನ್ನಾಗಿ ನೀರು ಹರಿಸ್ತಾ ಇದ್ದಾರೆ. ನೋಡಿ, ಇದು ಹೆವಿ ಮೆಟಲ್ ಗೇಟ್ಸು, ಅಷ್ಟು ಒಂದು ವಾಟರ್ ಪ್ರೆಷರ್ನ ತಡೆಯುತ್ತೆ. ಬೋರ್ಡೆಲ್ಲ ಏನು ಹಾಕಿಲ್ಲ, ಜಸ್ಟು ಒಂದು ಮಿಷಿನ್ ಮೂಲಕ ಇದನ್ನು ರೈಸ್ ಮಾಡ್ತಾರೆ ಗೇಟುಗಳು.
Sir M ವಿಶ್ವೇಶ್ವರಯ್ಯ ನಾಲೆ. ಈ ನಾಲೆ ಸುಮಾರು 1930ರಲ್ಲಿ ನಿರ್ಮಾಣವಾಗಿರುತ್ತದೆ ಹಾಗೂ ಇದರ ಉದ್ದ 46 ಕಿಲೋಮೀಟರ್ಗಳಷ್ಟು. ಮಂಡ್ಯ ಜಿಲ್ಲೆ ಹಾಗೂ ಸುತ್ತಮುತ್ತಲಿನ ರೈತರ ಭೂಮಿಗೆ ನೀರು ಹರಿಸಲಿಕ್ಕೆ ಮಾಡಿದ ವಾಟರ್ ಚಾನಲ್. ಮಂಡ್ಯದ ಬೇರೆ ಬೇರೆ ಭಾಗಗಳಲ್ಲಿ ಯಾವ ರೀತಿ ವಿಶ್ವೇಶ್ವರಯ್ಯ ನಾಲೆ ಮಾಡಿರ್ತಾರೆ ಹಾಗೂ ಅಲ್ಲಿ ಯಾವ ರೀತಿ ನೀರು ಹರಿತಾ ಇರುತ್ತದೆ, ಇದರಿಂದ ರೈತರಿಗೆ ಎಷ್ಟೆಲ್ಲ ಉಪಯೋಗ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಈ ಪುಟ್ಟ ವಿಡಿಯೋದಲ್ಲಿ ನಿಮಗೆಲ್ಲ ತೋರಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ.
ನೋಡಿ, ಅಷ್ಟು ದೂರದಲ್ಲಿ ಏನು ಕಾಣ್ತಾ ಇದೆ ಗೊತ್ತಾ? ಕನ್ನಂಬಾಡಿ ಕಟ್ಟೆ ಅದೇ KRS dam. ಗೊತ್ತಿಲ್ಲ ಕ್ಯಾಮ್ರಲ್ಲಿ ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಂತ. ಸೊ ಅದ್ರ ಆ ಕಡೆಗೆ ನಾನು ಇದ್ದಿದ್ದು ಇವಾಗ ಸ್ವಲ್ಪ ಹೊತ್ತು ಕನ್ನಂಬಾಡಿ ಕಟ್ಟೆ ಬ್ಯಾಕ್ ವಾಟರ್ಸಲ್ಲಿ. ಸೊ ಅಲ್ಲೆಲ್ಲ ನೀರು ಹರಿಬಿಟ್ಟು ಇಲ್ಲೆಲ್ಲ ಹೋಗುತ್ತೆ. ಅಲ್ಲಿ ಒಂದು ಚಿಕ್ಕ ದೇವರಾಯ ಅಣೆಕಟ್ಟು ಕೂಡ ಅಲ್ಲೇ ಸಿಗುತ್ತೆ. ಅದು ಬ್ಯೂಟಿಫುಲ್. ನನ್ನ ಲೈಫಲ್ಲಿ ನೋಡೋದು ಅತ್ಯದ್ಭುತ ಒಂದು ಅಣೆಕಟ್ಟು. ನೋಡೋಕ್ಕೆ ಅಲ್ಲಿ ಏನು ಅಷ್ಟೇ ಇಲ್ಲ, ಚಿಕ್ಕದಾಗಿ ಕಟ್ಟೆ, ಬಟ್ ನೋಡಿದ್ರೆ ಮಾತ್ರ ಥರ ಸ್ವರ್ಗದಲ್ಲೇ ಇದ್ದೀವಿ ಅನ್ನೋ ಫೀಲ್. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ವಿಶಾಲವಾಗಿ ನೋಡ್ಬೋದು. ಈ ಒಂದು ಚಾನಲ್ ಎಷ್ಟು ದೊಡ್ಡದಾಗಿದೆ ಅಂದರೆ ಸುಮಾರು ಒಂದು ಹತ್ತಾರು ಚಾನಲ್ ಆಗಿ ಸಣ್ಣ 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 ಚಾನಲ್ ಆಗಿ ಬದಲಾಗ್ತಾ ಹೋಗುತ್ತೆ ಮಂಡ್ಯ ಜಿಲ್ಲೆ ಸುತ್ತ. ಯಾಕಂದರೆ ನಾನು ಮುಂದೆ ಮುಂದೆ ಎಲ್ಲ ನೋಡಿದ್ದೀನಲ್ಲ, ಒಂದೊಂದೇ ಚಾನಲ್ ಇದರಲ್ಲಿ ಕಾಲು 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 ಭಾಗ ಕಾಲು ಕಾಲು ಭಾಗ ಕಾಲು ಕಾಲು ಭಾಗ ಆಗಿ ಮಂಡ್ಯ ಜಿಲ್ಲೆ ಸುತ್ತ ರೈತರ ಭೂಮಿಗೆ ನೀರು ಹರಿಯುತ್ತೆ. ನನಗೆ ಗೊತ್ತಿರೋಂಗೆ ಒಂದು ವಾರದಿಂದ ಹರಿಸ್ತಾ ಇದ್ದಾರೆ, ಇನ್ನೂ ಸಾಕಾಗ್ತಾ ಇಲ್ಲ. ಅಲ್ಲಿ ಮುಂದೆನೂ ಅಷ್ಟೇ ತುಂಬ ಸುಮಾರು ದೊಡ್ಡದಾಗಿತ್ತು ಜಾಗ, ಇಲ್ಲೇನಾದರೂ ಬದಲಾವಣೆ ಆಗಿರ್ಬೋದು. ಇದೆಲ್ಲ ಕಟ್ಟೆ ಈ ದುರಸ್ತಿ ಕೆಲಸ ಇತ್ತೀಚೆಗೆ ಹೋದ ವರ್ಷ, ಕಳೆದ 2 ವರ್ಷದಿಂದನೇ ಮಾಡ್ತಾಯಿದ್ದಿದ್ದು. ಆಲ್ಮೋಸ್ಟ್ ಅಲ್ಲೆಲ್ಲ ಆಗಿದೆ. PANDAVAPURA ಆ ಕಡೆ ಎಲ್ಲ ನೋಡಿದಾಗ ಎಲ್ಲ ದುರಸ್ತಿ ಕೆಲಸ ಮಾಡಿದ್ದಾರೆ. ಎಷ್ಟು ವಿಶಾಲವಾಗಿ.
ಫಸ್ಟು ಇಲ್ಲೆಲ್ಲ ನೀರು ನಿಲ್ಲೋದು, ಇಲ್ಲಿ ಗೋಡೆ ಸೆಂಟ್ರಲ್ಲಿ ಇರಲಿಲ್ಲ. ಆ ಕಡೆನೂ ಅಷ್ಟೇ ನೋಡಿ, ಒಳ್ಳೆ ನೀರಿದೆ ಇವಾಗ. ಈ ನಾಲೆ ಬಂದು ವಿಶ್ವೇಶ್ವರಯ್ಯ ನಾಲೆಗೆ ಸಂಬಂಧಪಟ್ಟಿದ್ದು. ಇದು ಬಂದು ಹೆಬ್ಬಕ್ಕವಾಡಿ, ಮಂಡ್ಯದಿಂದ ಹನಿಯಂಬಾಡಿ ಆದಮೇಲೆ ಹೆಬ್ಬಕ್ಕವಾಡಿ ಸಿಗುತ್ತೆ ನೋಡಿ. ಮೂರು ಕಡೆನೂ ಡೈವರ್ಷನ್ ಇದೆ ನೀರಿಗೆ. ಎಡಗಡೆ ಹೋಗುತ್ತೆ, ಬಲಗಡೆ ಹೋಗುತ್ತೆ, ಅದು ಸ್ಟ್ರೈಟ್ ಹೋಗುತ್ತೆ. ನಾನು ಹೋದ ಸತಿ ಬಂದಾಗಿಲ್ಲ ಒಂದು ತೊಟ್ಟು ಕೂಡ ನೀರಿರಲಿಲ್ಲ. ಓಕೆ, ಆ ಕಡೆ ಬಂದು ತುರ್ಗನೂರು ಕಂಟ್ರೋಲ್, ತುರ್ಗನೂರು ಶಾಖೆ. ಈ ಕಡೆ ಏನೋ ಹೆಸರೇನು ಹಾಕಿಲ್ಲ, ನೋಡೋಣ ಆ ಕಡೆ ನೀರು ಬಿಡ್ತಾ ಇದ್ದಾರಾ ಅಂತ. ಎಷ್ಟು ಜೋರಾಗಿ ಹರಿಯುತ್ತೆ ನೋಡಿ. ನಾನು ಆ್ಯಕ್ಚುಲಿ ಈ ಜಾಗ ನೋಡೋಕ್ಕೆ ನಾನು ಇಲ್ಲಿಗೆ ಬಂದಿರೋದು. ಹೋದ ಸತಿ ಬಂದಾಗ ಒಂದೇ ಒಂದು ತೊಟ್ಟು ಸಹ ನೀರಿರಲಿಲ್ಲ. ಅಷ್ಟು ಡ್ರೈ ಜಾಗ ನೋಡಿ ನನಗೆ ಬೇಜಾರಾಗ್ಬಿಡುತ್ತೆ. ಈ ಸತಿ ಫುಲ್ ಖುಷಿ. ಅಲ್ಲಿ ಕೆಸರಗುಂದಿ, ಬಲಗಡೆ ಆದಂಗೆ ಕೆಸರಗುಂದಿ, ಅಲ್ಲಿ ಸ್ವಲ್ಪ ಸ್ವಲ್ಪ ಹೋಗ್ತಾ ಇದೆ. ಆ ಕಡೆದೇನೋ ಹೆಸರು ಹಾಕಿಲ್ಲ, ಅಲ್ಲೂ ಹೋಗ್ತಾ ಇದೆ. ನಮ್ಮ ಜನಗಳು ನೋಡಿ ಇರೋ ಬರೋ ಪ್ಲಾಸ್ಟಿಕ್ ಎಲ್ಲ ತುಂಬ ಹಾಕಿದ್ದಾರೆ ಕಾಲುವೆ ಒಳಗಡೆ. ಇದೊಂದು ಸೂಪರ್ ಬ್ರಿಡ್ಜು. ಹೆಬ್ಬಕ್ಕವಾಡಿಯಿಂದ ಅಗೇನ್ ಬಲಗಡೆ ಆದಂಗೆ ಹೋಗ್ತಾ ಇರೋದೊಂದು ಚಾನಲ್. ಈ ವರ್ಷ ನೀರು ನೋಡಿ ತುಂಬ ಖುಷಿ ಆಯಿತು, ಒಳ್ಳೆ ನೀರಿದೆ ನೋಡಿ. ಅಲ್ಲಲ್ಲಿ ಯಾರೋ ವಾಟರ್ ಬಾಟ್ಲ್ ಬಿಸಾಕಿದ್ದಾರೆ, ತೆಲ್ಕೊಂಡು ಹೋಗ್ತಾ ಇದೆ. ನಮ್ಮ ಜನಗಳು ಏನೇ ಬುದ್ಧಿವಂತಿಕೆ ಬಂದರೂ ಅವ್ರಿಗೆ ಚಿಲ್ಲರೆ ಬುದ್ಧಿ ಬಿಡಲ್ಲ. ಈ ವರ್ಷ ಖುಷಿ ಏನಂದರೆ, ಹೋದ ವರ್ಷ ಬಂದಾಗಿದೆ ಎಲ್ಲ ಫುಲ್ಲು ಬರಡು, ಹನಿ ಹನಿ ನೀರು ಕೂಡ ನಾನು ನೋಡೋಕ್ಕಾಗಿರಲಿಲ್ಲ. ಬಟ್ ಈ ವರ್ಷ ಏಪ್ರಿಲ್ ತಿಂಗಳಲ್ಲಿ ಒಳ್ಳೆ ನೀರು ಹರಿತಾ ಇದೆ. ಒಳ್ಳೆ ಭತ್ತದ ಬಯಲು ಮಂಡ್ಯ ಕಡೆ.
ಕೆರೆಗೋಡು ನೆಕ್ಸ್ಟು. ಕೆಲವೆಲ್ಲ ಇಳಿದು ನಡ್ಕೊಂಡು ಹೋಗಿದ್ದೆ ನಾನು, ಹೋದ ನೀರೇ ಇರಲಿಲ್ಲ. ಇವ್ರ ಕಡೆ ನೀರು ಕಡಿಮೆ ಓಪನ್ ಮಾಡಿದ್ದಾರೆ. ಈ ಜಾಗ ನಾನು ನೀರು ಇಲ್ಲದೆ ಇರುವಾಗ ನೋಡಿದ್ದೀನಿ. ಇವಾಗ ನೋಡಿ ನೀರು ತುಂಬ ತುಂಬಿ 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 ಹರಿತಾ ಇದೆ ನೋಡಿ. ಇದೊಂದು ಜಾಗ ಹೇಗಿದೆ, ಕುತ್ಕೊಂಡು ಹೋಗ್ತಾ ಇದೆ ನೀರಲ್ಲಿ.
ಹುಲಿಕೆರೆ ಟನಲ್ನ ಸ್ಟಾರ್ಟಿಂಗ್ ಪಾಯಿಂಟ್ ಇದು. ನನ್ನ ಹಿಂದ್ಗಡೆ ನೀವು ನೋಡ್ತಾ ಇರೋದು ನೀರು ಹರಿಯೋ ಜಾಗ.
ಈ ಮಳೆಗೆ ಬಿಡದೆ ಎಲ್ಲಿ
ಅಣ್ಣ, ಯಾವಾಗ ಬಿಡ್ತಾರೆ ನೀರು?
ನೀರು ಕಟ್ಟಲಿಲ್ಲ.
ಬಿಡಲ್ವಾ?
ಕಟ್ಟಲಿಲ್ಲ, ಬಿಡಲ್ಲ. ಕಟ್ಟೆ ತುಂಬಬೇಕು.
ಅಲ್ಲ, ಒಂದು ಜುಲೈಗೆ ಆಗ್ಬೋದಾ, ಆಗಸ್ಟ್ಗೆ ಆಗ್ಬೋದಾ? ಆಗಸ್ಟಾ?
ಆಗಸ್ಟ್ ಖಂಡಿತ. ನೀವು ಯಾವ್ದು?
ನಾವಿಲ್ಲೇ ಹೊಸಳ್ಳಿ ಅಣ್ಣ, ಮಂಡ್ಯ.
ಮತ್ತೆ ಇಲ್ಲೇ ಬರ್ತದವ್ರು ಗೊತ್ತಿರ್ತದ ನಿಮಗೆ.
ಗೊತ್ತಿರ್ತದೆ, ಇಲ್ಲಿಗೆ ಬಂದಿಲ್ಲ ಅಷ್ಟೇ.
ಹೌದಾ?
ವಾ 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 ವಾ, ನೋಡ್ರಪ್ಪ ದೇವ್ರೆ, ಬಂಡೆಗಳು ಹೆಂಗೆ ಕೊರ್ದಿದ್ದಾರೆ 100 ವರ್ಷದ ಹಿಂದೆ. ಆ ಜನಗಳಿಗೆ ನಮ್ಮ ದೊಡ್ಡ ನಮಸ್ಕಾರ. ಹೆಂಗೆ ಕೊರ್ದವ್ರೆ 100 ವರ್ಷದಿಂದ ಈ ಬಂಡೆನ. ಓ, ಹೊಸಿ ಕಷ್ಟಪಟ್ಟಿಲ್ಲಪ್ಪ ಜನಗಳು. ದೂರದಲ್ಲಿ ಏನೋ ಲೈಟ್ ಕಾಣ್ತಾ ಇದೆ, ಏನೋ ಗೊತ್ತಿಲ್ಲ. ದೂರದಲ್ಲಿ
ಏನು ಲೈಟಿಂಗ್ ಏನಾದ್ರು.
ಹಾಂ, ಅದೇನೋ ಲೈಟ್ ಥರ ಐತೆ.